ಸಾರಿಗೆ ಮಂತ್ರಿಗಳಾದಂಥ ನಿತಿನ್ ಗಡ್ಕರಿ ಅವರು ಇವತ್ತು ಈ ನರೇಂದ್ರ ಮೋದಿಯವರ ಈ ಬಿಜೆಪಿ ಸರ್ಕಾರದಲ್ಲಿ ಬಡವರು ಬಡವರಾಗಿ ಇವತ್ತು ಉಳಿದು ಹೆಚ್ಚಾಗಿದ್ದಾರೆ, ಬಡವರು ಸಾಹುಕಾರಗಳು ಜಾಸ್ತಿ ಆಗಿದೆ ಅಂತೇಳಿ ಆ ಪಕ್ಷದ ನಾಯಕರೇ ಹೇಳಿರ್ತಕ್ಕಂಥದ್ದು ವಾಟ್ಸಪ್ಪಲ್ಲಿ ಮತ್ತು ಪೇಪರಲ್ಲೂ ಸಹ ನಾನು ಓದೀನಿ. ಮಾಧ್ಯಮ ಬಂಧುಗಳು ಇದನ್ನು ಗಮನ ಹರಿಸ್ಬೇಕು. ಇದನ್ನು ಪೇಪರಲ್ಲೂ ಸಹ ಬಂದಿದೆ. ಒಬ್ಬ ಈ ಕೇಂದ್ರದ ಹಿರಿಯ ಲೋಕೋಪಯೋಗಿ ಸಚಿವರು, ಕೇಂದ್ರದ ಸಚಿವರು ಆ ಮಾತು ಹೇಳಬೇಕು ಅಂದರೆ ಆ ಪಕ್ಷದ ಆ ಕುಟುಂಬದಲ್ಲಿರ್ತಕ್ಕಂಥವ್ರು ಯಾವ ಪರಿಸ್ಥಿತಿಗೆ ದೇಶ ಬಂದಿರ್ತದೆ ಅಂತ ಹೇಳಿ ಈ ಎಲ್ಲ ಪ್ರಜೆಗಳು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಯಾವ ದಿಕ್ಕಿನಲ್ಲಿ ಇವತ್ತು ಸರ್ಕಾರಗಳು ಈ ಬಿಜೆಪಿ ಸರ್ಕಾರ ಸಾಗ್ತಾ ಇದೆ ಅಂತಂತ ಹೇಳಿ. ಈಗ ಉದಾಹರಣೆಗೆ ಇಲ್ಲಿರ್ತಕ್ಕಂಥವ್ರು ನಾವೆಲ್ಲ ಇದ್ದೀವಿ. ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಕೈಗಾರಿಕಾ ಪ್ರದೇಶ, ಇಂಡಸ್ಟ್ರೀಸು, ಅದರಲ್ಲಿ ಯಾರೇ ಕೆಲಸಕ್ಕೆ ಹೋದರೂ ನಮ್ಮ ಯುವಕರಿರ್ಬೋದು, ಯುವತಿಯರಿರ್ಬೋದು, ಜೀವನವನ್ನು ಮಾಡಲಿಕ್ಕೆ, ಸಂಸಾರವನ್ನು ನಡೆಸಲಿಕ್ಕೆ ಹೋಗೋಂಥವ್ರಿಗೆ 14ರಿಂದ 20,000, 22,000 ರೂಪಾಯಿವರೆಗೂ ಸಂಬಳ ಕೊಡ್ತಾರೆ. ಆ ಕುಟುಂಬದಲ್ಲಿ ಗಂಡ ಹೆಂಡತಿ ಇಬ್ಬರು ಇರ್ತಾರೆ, ಮಕ್ಕಳಿಬ್ರು ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಇಲ್ಲ ತಂದೆ ತಾಯಿ ಇರ್ತಾರೆ. ಹೇಗೆ 14ರಿಂದ 22,000 ರೂಪಾಯಿಯನ್ನು ಸಂಬಳ ತಗೊಂಡು ಹೇಗೆ ಆ ಕುಟುಂಬವನ್ನು ನಿರ್ವಹಣೆ ಮಾಡೋದು, ಮಕ್ಕಳನ್ನು ಹೇಗೆ ಓದಿಸ್ಬೋದು? ಅದ್ರ ಜೊತೆಗೆ ಏನು 2014ರಲ್ಲಿ ಈ ದೇಶದಲ್ಲಿ ಬಂದಂಥ ನರೇಂದ್ರ ಮೋದಿಜಿಯವರ ಸರ್ಕಾರ, ನಾವು ಅಚ್ಚೆ ದಿನ್ ಮಾಡ್ತೀವಿ, 2 ಕೋಟಿಗಳ ಉದ್ಯೋಗವನ್ನು ಕೊಡ್ತೀವಿ ಪ್ರತಿ ವರ್ಷ ಅಂತ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಬೆಲೆಗಳು ಇವತ್ತು ಬೆಲೆ ಜಾಸ್ತಿ ಆದ, ಬೆಲೆಗಳು ಜಾಸ್ತಿ ಆಗಿದೆ. ಮನಗೊಂಡಂಥ ನಮ್ಮ ಕರ್ನಾಟಕ ಸರ್ಕಾರದ ನುಡಿದಂತೆ ನಡೆದ ಸರ್ಕಾರ, ಅನ್ನಭಾಗ್ಯ ಕಾರ್ಯಕ್ರಮದ ಅನ್ನರಾಮಯ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ 23ರ ಚುನಾವಣೆಯಲ್ಲಿ ಈ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯಿಂದ ಸಾರ್ವಜನಿಕರು, ನಾಗರಿಕರು ಇವತ್ತು ತತ್ತರಿಸಿದ್ದಾರೆ. ಜೀವನವನ್ನು ಮಾಡಿಸ್ಲಿಕ್ಕಾಗೋದಿಲ್ಲ, ಅವರ ಕುಟುಂಬದ ಮಕ್ಕಳನ್ನು ವಿದ್ಯಾಭ್ಯಾಸವನ್ನು ಕೊಡಲಿಕ್ಕಾಗೋದಿಲ್ಲ, ಯಾವುದೇ ಶುಭ ಸಮಾರಂಭ.
ಪ್ರತಿದಿನ, ಪ್ರತಿ ಕ್ಷಣ ACB news ನಿಮ್ಮೊಂದಿಗೆ.